ಯಲಹಂಕ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿ ನಮ್ಮ ಹಿರಿಯ ಮುಖಂಡರು, ಯುವಕರು ಆದಂಥ Manjunath ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಅರಕೆರೆ ಗ್ರಾಮ ಪಂಚಾಯಿತಿ ಇವತ್ತು ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ. ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ಕ್ರಾಂತಿಕಾರಿ ಕೆಲಸಗಳನ್ನು ಜನ ಮೆಚ್ಚೋ ರೀತಿಯಲ್ಲಿ, ಸರ್ಕಾರದ ಗಮನ ತರೋ ರೀತಿಯಲ್ಲಿ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ತ್ಯಾಜ್ಯ ವಿಲೇವಾರಿ ಘಟಕದ ಒಂದು ಘಟಕ ಇವತ್ತು ದೇಶದ ಗಮನವನ್ನು ಸೆಳೀತಾ ಇರ್ತಕ್ಕಂಥದ್ದು. ಇನ್ನೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳು ಬಾಕಿ ಇದೆ. ನಿರೀಕ್ಷೆ ಕೂಡ ಜನಗಳದ್ದು ಜಾಸ್ತಿ ಇದೆ. ಯಾವ ದೀನದಲಿತ ಜನಾಂಗ ಇರ್ತಾರೆ ಅವ್ರಿಗೂ ಕೂಡ ಸಾಕಷ್ಟು ನಾವು ಕೆಲಸಗಳನ್ನು ಮಾಡಬೇಕಾಗಿದೆ. ಅವೆಲ್ಲವನ್ನು ಕೂಡ ಶ್ರೀಯುತ Manjunath ಅವರು ನಮ್ಮೆಲ್ಲ ಸದಸ್ಯರ ಸಹಕಾರದೊಂದಿಗೆ ಮುಂದುವರ್ಸ್ಕೊಂಡು ಹೋಗಲಿ. ಯಾಕಂದರೆ ರಾಜಕಾರಣದಲ್ಲಿ ಅನೇಕ ಜನಗಳಿಗೆ ಈ ಥರದ ಅವಕಾಶ ಸಿಗಲ್ಲ. ಗ್ರಾಮ ಪಂಚಾಯತಿ ಮೆಂಬರು ಆಗೋಕ್ಕಾಗೋದಿಲ್ಲ. ಇವತ್ತಾಗಿ ಉಪಾಧ್ಯಕ್ಷರು ಆಗಿರೋದ್ರಿಂದ ಅವರ ಹೆಸರು ಶಾಶ್ವತವಾಗಿ ಇದ್ದೇ ಇರ್ತದೆ. ಅಲ್ಲಿ ಮಾಜಿ ಉಪಾಧ್ಯಕ್ಷ ಆದಮೇಲೂ ಅವ್ರದ್ದು ಒಂದು ರೆಕಾರ್ಡಲ್ಲಿ ಇರ್ತದೆ. ಸೊ ಬಹುಶಃ ಅವರ ಪೂರ್ವಜನ್ಮದ ಪುಣ್ಯ ನಾವೆಲ್ಲ ಕೂಡ ಈ ಜನಗಳ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಒಳ್ಳೆಯದಾಗಲಿ, ಒಳ್ಳೆಯ ಹೆಸರನ್ನು ತೊಗೊಂಬರಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಭಾಳ ಪ್ರಬಲವಾಗಿ ಕಟ್ಟುವಂಥ ಕೆಲಸವನ್ನು ಮಾಡಲಿ. ಅವ್ರ ಮನೆಯವರು ಕೂಡ ಅವ್ರಿಗೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.